ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂಧೂರ ಮೂಲಕ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿತ್ತು. ಇತ್ತ ಪಾಕಿಸ್ತಾನ ಸೇನೆ ಭಾರತದ ಜನವಸತಿಗಳ ಮೇಲೆ ಟಾರ್ಗೆಟ್ ಮಾಡಿ ದಾಳಿಯನ್ನ ಆರಂಭಿಸಿತ್ತು. ಹೀಗಾಗಿ ಅಘೋಷಿತ ಯುದ್ಧ ನಡೆದಿತ್ತು. ಈ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಭಾರತೀಯ ಸೇನೆಗೆ 10 ವರ್ಷದ ಬಾಲಕನೊಬ್ಬ ನೆರವಾಗಿದ್ದ. ಈ ಬಾಲಕನ ನೆರವಿಗೆ ಭಾರತೀಯ ಸೇನೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಆಪರೇಷನ್ ಸಿಂಧೂರದ ವೇಳೆ ಭಾರತೀಯ ಸೇನೆಗೆ ನೆರವಾದ ಈ ಪುಟ್ಟ ಬಾಲಕನ ಶಿಕ್ಷಣದ ಜವಾಬ್ದಾರಿಯನ್ನ ಭಾರತೀಯ ಸೇನೆ ಹೊತ್ಕೊಂಡಿದೆ. ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಸಮಯದಲ್ಲಿ ಭಾರತೀಯ ಸೇನೆ ಸೈನಿಕರಿಗೆ ನೀರು, ಐಸ್, ಚಹಾ, ಹಾಲು ಮತ್ತು ಲಸಿ ಪೂರೈಸಿದ್ದ ಪಂಜಾಬ್ನ ಫಿರೋಜ್ಪುರ ಜಿಲ್ಲೆಯ ತರ್ವಾಲಿ ಗ್ರಾಮದ ಪುಟ್ಟ ಬಾಲಕ ಶ್ರವಣ್ ಸಿಂಗ್ ಅವರ ಸಂಪೂರ್ಣ ಶಿಕ್ಷಣದ ವೆಚ್ಚವನ್ನ ಭಾರತೀಯ ಸೇನೆ ಭರಿಸಲಿದೆ. ಆ ಬಾಲಕನ ಧೈರ್ಯ ಮತ್ತು ಸದೃಢ ಸಂಕಲ್ಪವನ್ನ ಪರಿಗಣಿಸಿ ಸೇನೆ ಗೋಲ್ಡನ್ ಆಗಿರುವಂತಹ ವಿಭಾಗವು ನಿರ್ಧಾರವನ್ನು ತೆಗೆದುಕೊಂಡಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಭಾರತ ದೇಶದ ಶೌರ್ಯದ ಅನೇಕ ಫೋಟೋಗಳು ಬೆಳಕಿಗೆ ಬಂದಿದ್ವು. ಆ ಫೋಟೋದಲ್ಲಿ ಶ್ರವಣ್ ಸಿಂಗ್ ಅವರದ್ದು ಕೂಡ ಒಂದು. ದೇಶ ಸೇವೆ ಮಾಡೋಕೆ ಯಾವುದೇ ವಯಸ್ಸು ಮುಖ್ಯ ಅಲ್ಲ, ಧೈರ್ಯ ಮತ್ತು ದೇಶಭಕ್ತಿಯ ಉತ್ಸಾಹ ಇದ್ರೆ ಸಾಕು ಅಂತ ಶ್ರವಣ್ ಸಿಂಗ್ ಸಾಬೀತುಪಡಿಸಿದ್ದ. ಆಪರೇಷನ್ ಸಿಂಧೂರ ಸಮಯದಲ್ಲಿ 10 ವರ್ಷದ ಮುಗ್ಧ ಬಾಲಕ ಶ್ರವಣ್ ತನ್ನ ಕೆಲಸದಿಂದ ಇದನ್ನ ಸಾಬೀತುಪಡಿಸಿದ್ದ. 10 ವರ್ಷದ ಬಾಲಕ ಯುದ್ಧದಂತ ಸಂದರ್ಭದಲ್ಲಿ ಸೈನಿಕರಿಗೆ ಧೈರ್ಯದ ಮೂಲವಾಯಿತು. ಆಪರೇಷನ್ ಸಿಂಧೂರ ಸಮಯದಲ್ಲಿ ಭಾರತ ದೇಶದ ಅತ್ಯಂತ ಕಿರಿಯ ಯೋಧ ಶ್ರವಣ್ ಸಿಂಗ್ ಶಸ್ತ್ರಾಸ್ತ್ರಗಳಿಲ್ಲದೆ, ಸಮವಸ್ತ್ರ ಇಲ್ಲದೆ ಕೇವಲ ತನ್ನ ಉತ್ಸಾಹದಿಂದ ಸೈನಿಕರ ಹೃದಯ ಗೆದ್ದಿದ್ದ. ಆತನ ಮೈಮೇಲೆ ಸಮವಸ್ತ್ರ ಇಲ್ಲದೇ ಇದ್ರೂ, ಕೈಯಲ್ಲಿ ಯಾವುದೇ ಆಯುಧಗಳು ಇಲ್ಲದೇ ಇದ್ರೂ ಅವನ ಧೈರ್ಯ ಅಪರಿಮಿತವಾಗಿತ್ತು. ಅದಕ್ಕಾಗಿ ಭಾರತ ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನತೆ ಉತ್ತುಂಗದಲ್ಲಿದ್ದಾಗ ಮತ್ತು ಭಾರತೀಯ ಸೇನೆಯ ಸೈನಿಕರು ಸುಡುವ ಬಿಸಿಲಲ್ಲಿ ಹೋರಾಟ ಮಾಡ್ತಾ ಇದ್ದಾಗ ಈ ಪುಟ್ಟ ಬಾಲಕ ದೇಶಭಕ್ತಿಯನ್ನು ತೋರಿದ್ದ. ಪ್ರತಿದಿನ ಸೈನಿಕರಿಗೆ ನೀರು, ಹಾಲು, ಲಸ್ಸಿ ಮತ್ತು ಐಸ್ ತರ್ತಾ ಇದ್ದ. ಈ ಶೌರ್ಯಕ್ಕಾಗಿ ಶ್ರವಣ್ಣನ್ನ ಭಾರತೀಯ ಸೇನೆ ಆಪರೇಷನ್ ಸಿಂಧೂರದ ಅತ್ಯಂತ ಕಿರಿಯ ನಾಗರಿಕ ಯೋಧ ಅಂತ ಗೌರವಿಸಿತು. ಈಗ ಭಾರತೀಯ ಸೇನೆಯು 10 ವರ್ಷದ ಶ್ರವಣ್ ಸಿಂಗ್ನ ಸಂಪೂರ್ಣ ಶಿಕ್ಷಣದ ವೆಚ್ಚವನ್ನ ಭರಿಸೋಕೆ ನಿರ್ಧರಿಸಿದೆ. ಆತ ಆಪರೇಷನ್ ಸಿಂಧೂರ ಸಮಯದಲ್ಲಿ ಪಂಜಾಬ್ನ ಹಳ್ಳಿಗಳಲ್ಲಿ ಗುಂಡಿನ ದಾಳಿಯನ್ನ ಎದುರಿಸ್ತಾ ಇದ್ದ ಸೈನಿಕರಿಗೆ ಆಹಾರ ಮತ್ತು ನೀರನ್ನು ಒದಗಿಸಿದ್ದ. ಶ್ರವಣ್ ಸಿಂಗ್ ತಾರಾವಾಲಿ ಗ್ರಾಮದಲ್ಲಿ ನಿಯೋಜಿಸಲ್ಪಟ್ಟಿದ್ದ ಸೈನಿಕರಿಗಾಗಿ ಕೆಲಸವನ್ನ ಮಾಡ್ತಾ ಇದ್ದ.
ಪಾಕಿಸ್ತಾನದಿಂದ ಗುಂಡಿನ ದಾಳಿ ನಡೀತಾ ಇದ್ದಾಗ ಸೈನಿಕರಿಗಾಗಿ ನೀರು, ಐಸ್ ಕ್ರೀಮ್, ಚಹಾ ಮತ್ತು ಲಸ್ಸಿಯನ್ನ ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ದ. ಆ ಬಾಲಕನ ಧೈರ್ಯ ಮತ್ತು ಉತ್ಸಾಹವನ್ನು ನೋಡಿದ ಭಾರತೀಯ ಸೇನೆಯ ಗೋಲ್ಡನ್ ಆಗಿರುವ ವಿಭಾಗವು ಶ್ರವಣ್ನ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿಯನ್ನ ಪ್ರಾಯೋಜಿಸಿದಾಗಿ ಭರವಸೆಯನ್ನ ಕೊಟ್ಟಿದೆ. ಕಳೆದ ಶನಿವಾರ ಫಿರೋಜ್ಪುರದ ಕಂಟೋನ್ಮೆಂಟ್ನಲ್ಲಿ ನಡೆದ ಸಮಾರಂಭದಲ್ಲಿ ಪಶ್ಚಿಮ commander general officer commanding in chief lieutenant general Manoj Kumar Kataria ಅವರು ಪುಟ್ಟ ಸೈನಿಕ ಶ್ರವಣ್ನನ್ನ ಸನ್ಮಾನಿಸಿದ್ರು. ಶ್ರವಣ್ ಕತೆ ದೇಶಾದ್ಯಂತ ಗುರುತಿಸುವಿಕೆ ಮತ್ತು ಬೆಂಬಲಕ್ಕೆ ಅರ್ಹವಾದಂತ ಪ್ರಸಿದ್ಧ ವೀರರನ್ನ ನೆನಪಿಸುತ್ತೆ ಅಂತ ಹೇಳಿದ್ರು. ತಾರಾವಾಲಿ ಗ್ರಾಮದ ಅಂತಾರಾಷ್ಟ್ರೀಯ ಗಡಿಯ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಇದೆ. ಆಪರೇಷನ್ ಸಿಂಧೂರ ಅಡಿಯಲ್ಲಿ ಭಾರತೀಯ ಶಸ್ತ್ರಪಡೆಗಳು ಮೇ 7ರ ಬೆಳಗ್ಗೆ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ 9 ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ ಕ್ಷಿಪಣಿ ದಾಳಿಯನ್ನು ನಡೆಸಿದ್ವು. ಇದರಲ್ಲಿ ಬಹಲ್ಪುರದಲ್ಲಿರುವಂತಹ ಜೈಷ್ ಎ ಮೊಹಮ್ಮದ್ ಭದ್ರಕೋಟೆ ಮತ್ತು ಮುರಡ್ಕಿಯಲ್ಲಿರುವಂತಹ ಲಷ್ಕರ್ ಎ ತೊಯ್ಬಾ ಸೇರಿ ಸಾಕಷ್ಟು ಉಗ್ರ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಿದ್ರು. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದಂತ ಭಯೋತ್ಪಾದಕ ದಾಳಿಯಲ್ಲಿ 26 ಜನ ಸಾವನ್ನಪ್ಪಿದ ಘಟನೆಗೆ ಪ್ರತಿಕ್ರಿಯೆಯಾಗಿ ಈ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಯಿತು. ಫಿರೋಜ್ಪುರದ ಮಾಮ್ಡೋಟಾ ಪಟ್ಟಣದ ಗಡಿ ಗ್ರಾಮದ ತರ್ವಾಲಿಯ ಸರ್ವಾನ್ ಸಿಂಗ್ ಆತನನ್ನ ಸೈನಿಕರಿಗೆ ಸಹಾಯ ಮಾಡಿದ್ದಕ್ಕಾಗಿ ಮತ್ತು ಅವರೊಂದಿಗೆ ಸಮಯವನ್ನ ಕಳೆದಿದ್ದಕ್ಕಾಗಿ ಮೇಜರ್ ಜನರಲ್ ರಂಜಿತ್ ಸಿಂಗ್ ಸನ್ಮಾನಿಸಿದ್ರು. ಶ್ರವಣ್ ಸಿಂಗ್ ಧೈರ್ಯ ಮತ್ತು ನೆರವು ಮೆಚ್ಚಿದ ಭಾರತೀಯ ಸೇನೆ. ಭಾರತದ ಆಪರೇಷನ್ ಸಿಂಧೂರಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಭಾರೀ ದಾಳಿಗೆ ಮುಂದಾಗಿತ್ತು. ಆದರೆ ಈ ಎಲ್ಲಾ ದಾಳಿಗಳನ್ನ ಭಾರತೀಯ ಸೇನೆ ವಿಫಲಗೊಳಿಸಿತ್ತು. ಪಂಜಾಬ್ ಗಡಿ ಭಾಗದಲ್ಲಿ ಪಾಕಿಸ್ತಾನ ಭಾರೀ ದಾಳಿಯನ್ನು ನಡೆಸಿತ್ತು. ಅಮೃತಸರ ಸೇರಿದಂತೆ ಹಲವು ಕಡೆ ಟಾರ್ಗೆಟ್ ಮಾಡಿ ದಾಳಿಗೆ ಮುಂದಾಗಿತ್ತು. ಪಾಕಿಸ್ತಾನದ ಪ್ರಯತ್ನ ವಿಫಲಗೊಳಿಸುತ್ತಾ ತೀವ್ರ ಚಕಮಕಿ ನಡೆದಿತ್ತು. ಪಂಜಾಬ್ನ ತಾರಾವಾಲಿ ಗ್ರಾಮದಲ್ಲಿ ಭಾರತೀಯ ಸೇನೆ ನಿರಂತರವಾಗಿ ಪಾಕಿಸ್ತಾನ ದಾಳಿಯನ್ನು ಹಿಮ್ಮೆಟ್ಟಿಸಿತು. ಈ ವೇಳೆ ಭಾರತೀಯ ಯೋಧರಿಗೆ ಶ್ರವಣ್ ಸಿಂಗ್ ನೀರು, ಚಹಾ, ಇತರ ಪಾನೀಯಗಳನ್ನ ಭಾರತೀಯ ಯೋಧರಿಗೆ ಹಂಚಿದ. ಈ ಕುರಿತು ಶನಿವಾರ ನಡೆದ ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯ lieutenant general Manohar Kataria, general officer commanding in chief ಬಾಲಕನ ನೆರವು ಗುಣಗಾನ ಮಾಡಿದ್ದಾರೆ. ಇದೇ ವೇಳೆ ಈತನ ಶಿಕ್ಷಣದ ಜವಾಬ್ದಾರಿಯನ್ನ ಭಾರತೀಯ ಸೇನೆ ಹೊತ್ತುಕೊಳ್ಳುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಶ್ರವಣ್ ಸಿಂಗ್ ಧೈರ್ಯ, ಸೇವಾ ಮನೋಭಾವ, ತುರ್ತು ಸಂದರ್ಭದಲ್ಲಿ ನೀಡಿದ ನೆರವು ಅತ್ಯಂತ ಪ್ರಮುಖವಾಗಿತ್ತು. ಸಾಮಾನ್ಯವಾಗಿ ಗಡಿಯಲ್ಲಿ ಸೇನಾ ಗುಂಡಿನ ಚಟುವಟಿಕೆ ಆರಂಭಗೊಂಡಾಗ ಸ್ಥಳೀಯರು ಸುರಕ್ಷಿತ ಸ್ಥಳಗಳಿಗೆ ತೆರಳುತ್ತಾರೆ. ಆದರೆ ಈ ಬಾಲಕ ಧೈರ್ಯವಾಗಿ ಭಾರತೀಯ ಸೇನೆಗೆ ನೆರವನ್ನ ನೀಡಿದ್ದ ಅಂತ ಸೇನೆ ಹೇಳಿದೆ. ಈ ಹೀರೋವನ್ನ ದೇಶ ಗೌರವಿಸಬೇಕು, ಆತನ ಧೈರ್ಯಕ್ಕೆ, ಆತನ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು ಅಂತ ಸೇನೆ ಹೇಳಿದೆ. ಸೇನೆ ಸೇರಬೇಕು ಎಂದಿರುವ ಶ್ರವಣ್ ಸಿಂಗ್.
ಪಂಜಾಬ್ನ ಫಿರೋಜ್ಪುರ ಜಿಲ್ಲೆಯಲ್ಲಿರುವಂತಹ ಮಮ್ತೋಜ್ ಗ್ರಾಮದ ಶ್ರವಣ್ ಸಿಂಗ್ ಭಾರತೀಯ ಸೇನೆ ಸೇರ್ಕೊಳ್ಬೇಕು ಅಂತ ಬಯಕೆಯನ್ನ ವ್ಯಕ್ತಪಡಿಸಿದ್ದಾರೆ. ದೇಶಕ್ಕಾಗಿ ಹೋರಾಡೋಕೆ, ದೇಶ ಉಳಿಸೋಕೆ ಭಾರತೀಯ ಸೇನೆಗೆ ಸೇರಿಕೊಳ್ಳೋದಾಗಿ ಹೇಳಿದ್ದಾನೆ.